Sayankala Express ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಇದು ಜನಪರ.
ಅಡಿ
ಸರ್, ಅದ್ರ ಜೊತೆಗೆ ಏನು ಈಗ ಗೆಜೆಟ್ ನೋಟಿಫಿಕೇಶನ್ ಹೊರಡಿಸೋದೊಂದು ಬಾಕಿ ಇದೆಯಲ್ಲ, ನೀವು ಸರ್ಕಾರಕ್ಕೆ ಏನಾದ್ರು ಮನವಿ ಮಾಡಿದ್ದೀರಾ? ಹೊರಡ್ಸೋಕೆ ಏನಾದ್ರು ಪ್ರಯತ್ನ ಮಾಡ್ತಾ ಇದ್ದೀರಾ?
ಯಾವ ಯಾವಾಗ ರೀ?
ಈಗ ಐನೂರ ಇಪ್ಪತ್ನಾಲ್ಕು ಆಲಮಟ್ಟಿ ಡ್ಯಾಮ್ನ ಎತ್ತರ ಸಂಬಂಧ ಈಗ ಹತ್ತು ಹದಿನೈದು ವರ್ಷದಿಂದ ಪೆಂಡಿಂಗ್ ಇದೆ.
ಅಲ್ಲ, ಇವ್ ಇವರೇ ಇವರೇ ರಾಜ್ಯ ಸರ್ಕಾರದವರೇ ಮಾಡ್ಬೇಕಲ್ಲ.
ಅಲ್ಲ, ರಾಜ್ಯ ಸರ್ಕಾರ ಅಲ್ಲ, ನಿಮ್ಮ ಸರ್ಕಾರದಲ್ಲಿ ಇರೋ ಪ್ರ- ಇದು ಅದು ಏನು ಕೇಂದ್ರ ಸರ್ಕಾರ. ಆ ಕೇಂದ್ರ ಸರ್ಕಾರ ಅದು ಆಸಕ್ತಿ ವಹಿಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಆಮೇಲೆ ರಾಜ್ಯ ಸರ್ಕಾರನು ಮಾಡೋ ಕೆಲಸಗಳಿದ್ದಾವೆ. ಬಟ್ ಇದು ಮೈನ್ ಕೆಲಸ ನಿಮ್ಮ ಸರ್ಕಾರದಿಂದ ಆಗ್ಬೇಕಾಗಿದೆ. ಇದು ಹದಿಮೂರು ವರ್ಷದಿಂದ, ಎರಡ್ ಸಾವಿರದ ಹದಿಮೂರರಿಂದ ಬಾಕಿ ಉಳ್- ಉಳ್ಕೊಂಡಿದೆ. ಇದಕ್ಕೆ ತಾವು ಏನು ಪ್ರಯತ್ನ ಮಾಡ್ತೀರಾ? ಅಥವಾ ಈಗ ಮಾಡದ ಮಾಡಿದ್ರೆ ಏನಾದ್ರು ಆಗಿದ್ರೆ ಅದನ್ನ
ಕಾನೂನಾತ್ಮಕ ಏನಾದ್ರು
ಅಲ್ಲ, ನನಗಂತೂ ನನಗಿದು ಗಮನಕ್ಕೆ ಇಲ್ಲ, ನಿಜವಾಗಿ ಹೇಳ್ತೀನಿ ಸರ್, ಸುಳ್ಳು ಹೇಳೋದು ಬೇಡ ನಿಮ್ಮ ಮುಂದೆ. ನನ್ನ ಹತ್ರ ಯಾರೂ ಬಂದು ನಮ್ಮ ಹತ್ರ ಹಿಂಗೆ ಮಾಡ್ತೀರಿ ಅನ್ನೋದು ಕೇಳಲೇ ಇಲ್ಲ.
Legal off record off record ಸ್ವಲ್ಪ ಲೀಗಲ್.
ನಿಮಗೇನ್ರ ಇದ್ದರೆ ಹೇಳ್ರಿ ನೀವು.
ಸರ್, ಅದ್ರ ಜೊತೆಗೆ ಏನು ಈಗ ಗೆಜೆಟ್ ನೋಟಿಫಿಕೇಶನ್ ಹೊರಡಿಸೋದೊಂದು ಬಾಕಿ ಇದೆಯಲ್ಲ, ನೀವು ಸರ್ಕಾರಕ್ಕೆ ಏನಾದ್ರು ಮನವಿ ಮಾಡಿದ್ದೀರಾ? ಹೊರಡ್ಸೋಕೆ ಏನಾದ್ರು ಪ್ರಯತ್ನ ಮಾಡ್ತಾ ಇದ್ದೀರಾ?
ಯಾವ ಯಾವಾಗ ರೀ?
ಈಗ ಐನೂರ ಇಪ್ಪತ್ನಾಲ್ಕು ಆಲಮಟ್ಟಿ ಡ್ಯಾಮ್ನ ಎತ್ತರ ಸಂಬಂಧ ಈಗ ಹತ್ತು ಹದಿನೈದು ವರ್ಷದಿಂದ ಪೆಂಡಿಂಗ್ ಇದೆ.
ಅಲ್ಲ, ಇವ್ ಇವರೇ ಇವರೇ ರಾಜ್ಯ ಸರ್ಕಾರದವರೇ ಮಾಡ್ಬೇಕಲ್ಲ.
ಅಲ್ಲ, ರಾಜ್ಯ ಸರ್ಕಾರ ಅಲ್ಲ, ನಿಮ್ಮ ಸರ್ಕಾರದಲ್ಲಿ ಇರೋ ಪ್ರ- ಇದು ಅದು ಏನು ಕೇಂದ್ರ ಸರ್ಕಾರ. ಆ ಕೇಂದ್ರ ಸರ್ಕಾರ ಅದು ಆಸಕ್ತಿ ವಹಿಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಆಮೇಲೆ ರಾಜ್ಯ ಸರ್ಕಾರನು ಮಾಡೋ ಕೆಲಸಗಳಿದ್ದಾವೆ. ಬಟ್ ಇದು ಮೈನ್ ಕೆಲಸ ನಿಮ್ಮ ಸರ್ಕಾರದಿಂದ ಆಗ್ಬೇಕಾಗಿದೆ. ಇದು ಹದಿಮೂರು ವರ್ಷದಿಂದ, ಎರಡ್ ಸಾವಿರದ ಹದಿಮೂರರಿಂದ ಬಾಕಿ ಉಳ್- ಉಳ್ಕೊಂಡಿದೆ. ಇದಕ್ಕೆ ತಾವು ಏನು ಪ್ರಯತ್ನ ಮಾಡ್ತೀರಾ? ಅಥವಾ ಈಗ ಮಾಡದ ಮಾಡಿದ್ರೆ ಏನಾದ್ರು ಆಗಿದ್ರೆ ಅದನ್ನ
ಕಾನೂನಾತ್ಮಕ ಏನಾದ್ರು
ಅಲ್ಲ, ನನಗಂತೂ ನನಗಿದು ಗಮನಕ್ಕೆ ಇಲ್ಲ, ನಿಜವಾಗಿ ಹೇಳ್ತೀನಿ ಸರ್, ಸುಳ್ಳು ಹೇಳೋದು ಬೇಡ ನಿಮ್ಮ ಮುಂದೆ. ನನ್ನ ಹತ್ರ ಯಾರೂ ಬಂದು ನಮ್ಮ ಹತ್ರ ಹಿಂಗೆ ಮಾಡ್ತೀರಿ ಅನ್ನೋದು ಕೇಳಲೇ ಇಲ್ಲ.
Legal off record off record ಸ್ವಲ್ಪ ಲೀಗಲ್.
ನಿಮಗೇನ್ರ ಇದ್ದರೆ ಹೇಳ್ರಿ ನೀವು.
Sayankala Express ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಇದು ಜನಪರ.